ಇದು ಮೆಂತ್ಯದ ಸೊಪ್ಪಿನ ಕದಂಬ. ಕೃಷಿ ವಿಶ್ವವಿದ್ಯಾಲಯದವರು ನನಗೊಂದು certificate ಕೊಟ್ಟರು. ಅದು ಯಾವುದು ಅಂತ ಹೇಳ್ತೇನೆ ನಿಮಗೆ.
ತುಂಬ ವಿಷಯಗಳು ಗೊತ್ತಾಯಿತು ನನಗೆ ಇದು.
ಇದು ಯಾರ ಮನೆ ಅಂತ, ಯಾಕೆ ನಾವಿಲ್ಲಿದ್ದೇವೆ ಅಂತಲೂ ಸಹ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಇವರು ನಮ್ಮ ಬೀಗತ್ತಿ ಲೀಲಾ ಅವರು. ಇವತ್ತು ಬೆಳಗಿನ ಉಪಹಾರ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಅದು ಮೆಂತ್ಯದ ಸೊಪ್ಪಿನ ಕದಂಬ. ಹೇಗೆ ಮಾಡಿದ್ರು ಅಂತ ನೋಡೋಣ ಬನ್ನಿ. ತುಮಕೂರಿನಲ್ಲಿ ವೆದರ್ ಈಗಲೋ ಆಗಲೋ ಮಳೆ ಬರುತ್ತೆ ಅನ್ನೋ ಥರನೇ ಇದೆ. ಮಳೆ ಅಂತೂ ಬರ್ತಾ ಇಲ್ಲ, ಬಟ್ ಭಾಳ ಚಳಿ ಇದೆ, ಒಂಥರ ಗ್ಲೂಮಿ ವೆದರ್. ಇದಕ್ಕೆ ಹೇಳಿ ಮಾಡಿಸಿದಂತಹ ತಿಂಡಿ ನೋಡಿ ಇದು. ಇಲ್ಲಿ ನೋಡ್ತಾ ಇದ್ದೀರಲ್ಲ spices, ಇದು ಬಹಳ ಮುಖ್ಯವಾದದ್ದು. ಚಕ್ಕೆ, ಲವಂಗ, ಮತ್ತು ಏಲಕ್ಕಿ, ಜಾಕಾಯಿ ಪತ್ರೆ, ಮತ್ತು ಕಲ್ಲು ಹೂವು, ಈ ಥರದ್ದೆಲ್ಲ ಇದೆ. ಎಷ್ಟು spices ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಹಾಗೆಯೇ ಇಲ್ಲಿ ಮೆಂತ್ಯದ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಕರಿಬೇವು, ಅರಿಶಿಣದ ಪುಡಿ, ಮತ್ತು ಹುಳಿ ಪುಡಿ ಅದು, ಇದು ಕೊತ್ತಂಬರಿ ಸೊಪ್ಪು, ತುಪ್ಪ, ತೆಂಗಿನಕಾಯಿ ತುರಿ ಹಸಿದು. ಹಾಗೆಯೇ ಇಲ್ಲಿ ಜೋಳ ಇದೆ, ಸ್ವೀಟ್ ಜೋಳ, ಉಪ್ಪು, ಮತ್ತು ಜೀರಿಗೆ, ಸೋಂಪು, ಒಂದು ಕಪ್ ಮೊಸರು ಇಟ್ಕೊಂಡಿದ್ದಾರೆ. ಅಂದರೆ ವಿಶೇಷವಾದ ತಿಂಡಿ ರೀ ಇದು. ಏನು ಗೊತ್ತಾ, ತೆಂಗಿನಕಾಯಿ ಎಣ್ಣೆ. ಹಾಗೆಯೇ ಮುಂದೆ ನೋಡೋವಂಥದ್ದು ಹೇಳಿದ್ನಲ್ಲ, ಎಲ್ಲ spices. ಮತ್ತು ಅಕ್ಕಿನ ನೆನೆಸಿಟ್ಕೊಂಡಿದ್ದಾರೆ ಒಂದು ಎರಡು ಕಪ್ಪಷ್ಟು. ಇಲ್ಲಿ ಶುಂಠಿ ಇದೆ, ಬೆಳ್ಳುಳ್ಳಿ ಇದೆ, ಹಾಗೆಯೇ ಈರುಳ್ಳಿ, ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡಿದ್ದಾರೆ. ಈಗ ಹೇಗೆ ಮಾಡೋದು ಈ ಒಂದು ಕದಂಬವನ್ನು ಅಂತ ಅವರು ತೋರಿಸ್ಕೊಡ್ತಾರೆ.
ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಹ್ಞೂ ಎಷ್ಟು ಸ್ಪೂನು?
ಮೊದಲಿಗೆ ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಟು ಸ್ಟವ್ ಆನ್ ಮಾಡಿ ಮೂರು ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡ್ರು.
ಮೂರು ಸ್ಪೂನು. ತುಪ್ಪ ಎಷ್ಟು ಸ್ಪೂನು?
ಇದರ ಜೊತೆಯಲ್ಲಿ ಎರಡು ಸ್ಪೂನಷ್ಟು ತುಪ್ಪನೂ ಹಾಕ್ಕೊಂಡ್ರು.
ಸ್ಪೂನನ್ನು ಚಿಕ್ಕದಾದರೆ ಇದು ಬಿಸಿ ಆದಮೇಲೆ ಜೀರಿಗೆ ಸೋಂಪು ಹಾಕ್ತೀರಾ?
ತೆಂಗಿನಕಾಯಿ ಎಣ್ಣೆ ಹಾಗೆ ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆ ಸೋಂಪು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋದು. ಇದಕ್ಕೆ ಸಾಸಿವೆ ಹಾಕಬಾರ್ದು. ಹಾಗೆಯೇ spices ಎಲ್ಲ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕಬೇಕು.
ಕರಿಬೇವು ಹಾಕಿ ಆಮೇಲೆ. ಆಮೇಲೆ ಕರಿಬೇವ,
ನಂತರ ಕರಿಬೇವು, ಹಾಗೆ ಅರಿಶಿಣದ ಪುಡಿ ಹಾಕಬೇಕು.
ಅರಿಶಿನದ ಪುಡಿ,
ಈ ಸಾಮಗ್ರಿಗಳನ್ನೆಲ್ಲ ಚೆನ್ನಾಗಿ ಕಲಸಿ ನಂತರ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕೋದು.
ಈಗ ಈರುಳ್ಳಿ ಹಾಕಿ.
ಅಷ್ಟರಲ್ಲಿ ಲೀಲಾ ಅವರು ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಚೆನ್ನಾಗಿ ಜಜ್ಕೊಂಡ್ರು. ನಾನು ಅವ್ರಿಗೆ ಸಹಾಯ ಮಾಡಿದೆ. ಅಲ್ಲಿ ಇತ್ತಲ್ಲ ಜೋಳ, ಸ್ವೀಟ್ ಕಾರ್ನ್, ಅದನ್ನು ಹಾಕಿ ಕಲಿಸ್ದೆ.
ಈಗ ಮೆಂತ್ಯ ಸೊಪ್ಪು ಹಾಕ್ಬಿಡೋದು.
ಈ ಒಗ್ಗರಣೆಗೆ ಈಗ ಹೆಚ್ಕೊಂಡಿರೋ ಅಂಥ ಮೆಂತ್ಯದ ಸೊಪ್ಪನ್ನು ಹಾಕೋದು. ಪ್ರತಿಯೊಂದು ಸಾಮಗ್ರಿಯನ್ನು ಸೇರಿಸಿದಾಗ್ಲೂ ಅದನ್ನು ಕಲಿಸ್ತಾ ಇರೋದು. ಈಗ ಟೊಮೆಟೊ ಸರದಿ. ಬರೀ ಎಣ್ಣೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬಾರ್ದಂತೆ, ಈ ಸಮಯದಲ್ಲಿ ಅದನ್ನು ಹಾಕಿದ್ರು. ಹಾಗೇನಾದರೂ ಹಾಕಿದ್ರೆ ಅದು ತಳ ಸೀದೋಗ್ಬಿಡತ್ತೆ ಅಂತ ಅವರು ಹೇಳಿದ್ರು. ನಾಲ್ಕು ಸಲ ಚೆನ್ನಾಗಿ ತೊಳೆದ ಅಕ್ಕಿಯನ್ನು ಒಂದು ಗಂಟೆ ಕಾಲ ನೆನೆಸಿಟ್ಟು ಅದನ್ನು ಹಾಕಿದ್ರು.
ಎಷ್ಟೊತ್ತು ನೆನೆಸಿಡ್ಬೇಕು ಅಕ್ಕಿನ?
ಅದಕ್ಕೇ ಒಂದು ಕಪ್ಪಷ್ಟು ಮೊಸರನ್ನು ಸಹಿತ ಹಾಕಿದ್ರು.
ಚೆನ್ನಾಗಿ ತೊಳೆದು ಒಂದು ಗಂಟೆ ಹೊತ್ತು ನೆನೆಸಿಟ್ರೆ ಚೆನ್ನಾಗಾಗುತ್ತೆ ಅಲ್ವಾ?
ಮೊಸರು ಒಂದು ಕಪ್ಪು. ಮನೆಯಲ್ಲೇ ಮಾಡಿಕೊಂಡಿದ್ದಂತಹ ಹುಳಿ ಪುಡಿಯನ್ನು ಅದಕ್ಕೆ ಸೇರಿಸಿದ್ರು, ಎರಡು ಚಮಚದಷ್ಟು.
ಇದು ಹುಳಿ ಪುಡಿನ ಮನೆಯಲ್ಲಿ ಮಾಡಿಟ್ಕೊಂಡಿರೋ ಹುಳಿ ಪುಡಿ. ಎಷ್ಟು ಚಮಚ ಹಾಕ್ತೀರಿ?
ಎರಡು ಚಮಚ.
ಎರಡು ಚಮಚನಾ ಹಾಕಿ ಸಾಕಾ?
ಸಾಕು ಸಾಕು.
ಈಗ ಪುಡಿ ಉಪ್ಪು ಹಾಕುವ ಸಮಯ, ರುಚಿಗೆ ತಕ್ಕಷ್ಟು.
ಓಕೆ.
ಎಲ್ಲ ಚೆನ್ನಾಗಿ ಕಲಿಸ್ಬೇಕಾ?
ಮಿಕ್ಸ್ ಮಾಡಿ ನೀರು ಹಾಕಿ. ಆಮೇಲೆ
ಅಕ್ಕಿ ಎಷ್ಟು ಹಾಕ್ತೀವೋ ಅದಕ್ಕೆ ಡಬಲ್ ನೀರು. ಎಷ್ಟು ಅಕ್ಕಿ ಹಾಕಿದ್ರಿ?
ಒಂದು ವಿಷಲ್ಲು ಒಂದು ವಿಷಲ್ಲು ಎರಡು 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 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ.
ಅಕ್ಕಿ ಎಷ್ಟು ಹಾಕಿದ್ರಿ? ಎರಡು ಗ್ಲಾಸ್ ಅಕ್ಕಿ ಹಾಕಿದ್ದೀರಾ, ಹಾಗಾಗಿ ನಾಲ್ಕು ಗ್ಲಾಸ್ ನೀರು ಹಾಕಬೇಕು.
ನಾಲ್ಕು ಗ್ಲಾಸ್ ನೀರು ಹಾಕಿ
ನಾಲ್ಕು ಲೋಟ ನೀರಾಯ್ತು.
ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ.
ನೀರು ಹಾಕಿದ್ಮೇಲೆ ತೆಂಗಿನ ತುರಿ ಹಾಕ್ಬಿಡೋದು. ಇವಾಗಲೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡೋದಾ?
ಹ್ಞೂ, ಹಾಕಿ.
ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡೋದು.
ಜೋರಲ್ಲಿ.
ಇದು ಚೆನ್ನಾಗಿ ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟು ಒಂದು ವಿಸಲ್ ಆದರೆ ಸಾಕು. ನೋಡಿ, ಅಡುಗೆ ಮನೆ ಕಿಟಕಿಯಿಂದ ನೋಡಿದ್ರೆ ಮೋಡ ಎಷ್ಟಿದೆ ಅಂತ, ಒಂಥರ ಚಳಿನೂ ಇದೆ. ಈ ಚಳಿಗೆ ಇದು ಕದಂಬ ಹೇಳಿ ಮಾಡಿಸಿದ್ದು ಅಂತ ನನಗನ್ಸುತ್ತೆ. ಆಗಲಿ, ಆಮೇಲೆ ರುಚಿ ನೋಡಿ ಹೇಳ್ತೇನೆ. ಮಧ್ಯೆ ಮಧ್ಯೆ ಕಲಿಸ್ತಾ ಇರಬೇಕು, ಏಕೆಂದರೆ ತಳ ಹಿಡಿಬಾರ್ದಲ್ಲ, ಅದಕ್ಕಾಗಿ.
ಏನ್ರಿ ಎಲ್ಲ ಕಾಂಬಿನೇಷನ್ ಕದಂಬಂ ಅಂತಾರೆ. ಕದಂಬಂ ಅಂದರೆ ಎಲ್ಲ ತರಕಾರಿ, ಸೊಪ್ಪು, ಸಾಂಬಾರು ಪದಾರ್ಥಗಳು ಈ ಥರದ್ದನ್ನೆಲ್ಲ ಸೇರಿಸಿ ಮಾಡೋದಕ್ಕೆ ಕದಂಬಂ ಅಂತ ಹೇಳ್ತಾರೆ. ಆಹಾ.
ಆ ಕದಂಬಂ ಕುದಿಯೋಷ್ಟ್ರೊಳಗಡೆ ಇವ್ರ ಮನೆಯನ್ನು ನೋಡೋಣ ಬನ್ನಿ. ಇದು ಅಡುಗೆ ಮನೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಅಡುಗೆ ಮನೆ ಅಂತೂ. ಇಲ್ಲಿ ಆ್ಯಕ್ಚುಲಿ ಡೈನಿಂಗ್ ರೂಮು, ಅಲ್ಲಿ ಒಂದು ದಿವಾನ್ ಹಾಕ್ಕೊಂಡಿದ್ದಾರೆ. ಇದು ನೋಡಿ ಪೂರ್ತಿ ವ್ಯೂ ಅಡುಗೆ ಮನೆದು. ಡೈನಿಂಗ್ ರೂಮಿಂದ ಆಚೆ ಒಂದು ರೂಮ್ ಇದೆ, ಬೆಡ್ರೂಮು. ಹಾಗೆ ಇಲ್ಲಿ ಕಟ್ಲರಿ ಎಲ್ಲ ಇಟ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಚಿಕ್ಕ ಮಗು ಇರೋ ಮನೆ ಎಷ್ಟು ನೀಟ್ ಮಾಡಿದ್ರೂ ಮಕ್ಕಳಿರೋ ಮನೆ ಗೊತ್ತಲ್ವ ನಿಮಗೆ, ಹೇಗಿದೆಯೋ ನಾನು ಹಾಗೆ ತೋರಿಸ್ತಾ ಇದ್ದೀನಿ ಮನೆಯನ್ನು. ಈ ರೂಮಲ್ಲಿ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಈಗ ಕುಕ್ಕರ್ಗೆ ಮುಚ್ಚಳ ಮುಚ್ಚುವ ಸಮಯ.
ಬಂದಾಗ
ಒಂದು ವಿಸಿಲ್ ಬಂದರೆ ಸಾಕು ಅಂತ ಹೇಳಿದ್ರು. ಮೀಡಿಯಮ್ ಫ್ಲೇಮಲ್ಲಿ ಸ್ಟವನ್ನು ಇಡಬೇಕು.
ಒಂದು ವಿಸಿಲ್ ಬರಬೇಕಾ? ಮೀಡಿಯಂ ಫ್ಲೇಮಲ್ಲಿ ಇಡಬೇಕು.
ಬನ್ನಿ ಉಳಿದ ಮನೆಯನ್ನು ನೋಡೋಣ. ಇದು ಲಿವಿಂಗ್ ಏರಿಯಾ. ಇಲ್ಲಿ ನೋಡ್ತಾ ಇರೋದು ಇನ್ನೊಂದು ರೂಮು. ಹಾಗೆ ಇದು ವಾಶ್ ಏರಿಯಾ. ಇಲ್ಲಿ ಒಂದು ಜನರಲ್ ವಾಶ್ರೂಮ್ ಇದೆ. ಇವರ ದೇವರ ಕೋಣೆಯಂತೂ ನನಗೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿಸಿದ್ದಾರೆ ನೋಡಿ ಬಾಗಿಲನ್ನು. ದೇವರಿಗೆ ಒಂದು ನಮಸ್ಕಾರ ಮಾಡೋಣ. ಮನೆ ತುಂಬ ನಮ್ಮ ಪಾಪುದು ಆಟ ಸಾಮಾನುಗಳೇ ನೋಡಿ. <laughs> ಆಗಲೇ ಹೇಳಿದ್ನಲ್ಲ, ಕೃಷಿ ವಿಶ್ವವಿದ್ಯಾಲಯದವರು ಒಂದು certificate ಕೊಟ್ಟರು ಅಂತ. ವಿಷಯ ಏನಂತಂದರೆ, ಅಂಚೆ ಮೂಲಕ ನಾವು ಶಿಕ್ಷಣವನ್ನು ಪಡಿಬಹುದು.
ತುಂಬ ಬಿಸಿ ಇರೋದಪ್ಪ ಇದು. ನನಗೆ ಇದನ್ನು
ಇಲ್ಲಿ ಸಾವಯವ ಕೃಷಿ ಬಗ್ಗೆ ನಾನೊಂದು ಕೋರ್ಸ್ ಮಾಡಿದೆ, ಅದರ ಸರ್ಟಿಫಿಕೇಟನ್ನು ಅವ್ರು ಕೊಟ್ಟರು. ಆ ಸರ್ಟಿಫಿಕೇಟನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದಲ್ಲಿ ಈ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಏನೆಲ್ಲ ಕೋರ್ಸ್ಗಳಿದೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ನೀವೇನಾದರೂ ಕಾಮೆಂಟಲ್ಲಿ ಕೇಳಿದ್ರೆ. ಮೆಂತ್ಯದ ಸೊಪ್ಪಿನ ಕದಂಬಂ ರೆಡಿ ಆಯಿತು. ಆಹಾ, ನಿಜವಾಗ್ಲೂ ಹೇಳ್ತೀನಿ ರೀ, ಏನು ಘಮ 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 ಅಂತ ವಾಸನೆಯ spices, ಮೆಂತ್ಯದ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಹಾಹಾ,
ಹ್ಞೂ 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 ಬೇಗ ಬೇಗನೆ.
ಟೇಸ್ಟ್ ಮಾತ್ರ ಸೂಪರ್ ರೀ. ಮೊಸರು ಹಾಕಿರೋದಕ್ಕೆ ತೆಂಗಿನೆಣ್ಣೆ, ತುಪ್ಪ ಇವೆಲ್ಲ ಸೇರಿತ್ತಲ್ಲ, ಒಂಥರ ಭಾಳ ಚೆನ್ನಾಗಿತ್ತು. ನಮ್ಮ ಬೀಗತ್ತಿ ಲೀಲಾ ಅವರಂತೂ ನಂಬರ್ ಒನ್ ಕುಕ್ ರೀ, ನಿಜವಾಗ್ಲೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಈ ವ್ಲೋಗ್ ಬಗ್ಗೆ ನಿಮ್ಗೇನು ಅನ್ನಿಸ್ತು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.